ಕೇಂದ್ರದ ಜನಪರ ಯೋಜನೆಗಳನ್ನು ಜನರಿಗೆ ತಲುಪಿಸುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯನ್ನು ಬಳ್ಳಾರಿ ನಗರದಲ್ಲಿಂದು ಆಯೋಜಿಸಲಾಗಿತ್ತು. ಸ್ಥಳೀಯ ಮುಖಂಡರು ಹಾಗೂ ಬ್ಯಾಂಕ್ನ ಹಿರಿಯ ಅಧಿಕಾರಿಗಳು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಕಿರುಚಿತ್ರ ಪ್ರದರ್ಶನ ಆಯೋಜಿಸಲಾಗಿತ್ತು.
ಎರಡು ಸಾವಿರದ ನಲವತ್ತೇಳರ ವೇಳೆಗೆ
ಇದೇ ವೇಳೆ ವಿಕಸಿತ ಭಾರತದ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು.
ಕುರುಹುಗಳನ್ನು
ಕಾರ್ಯಕ್ರಮದ ಭಾಗವಾಗಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಮ್ಮಿಕೊಳ್ಳಲಾಗಿತ್ತು.
ಕೂಡ ಮುದ್ರಾ ಯೋಜನೆಯಲ್ಲಿ ಸಾಲದ ಮುಂಗಡ ಪತ್ರವನ್ನು ಪಡೆದು.
ಎಂದು ನಡೆದುದು ನನಸಾಗಿದೆ. मेरे परिवारजनों, आने वाले
ತನ್ನ ಕೈಗಳಿಂದ ಅವುಗಳನ್ನು ಪುನರುಜ್ಜೀವಿತ.
ದೊಡ್ಡ ಬೆನ್ನೆಲ್ಲ ಹೆಂಗೆ ತಗೊಳ್ತಿದಾರ ಅದು
ಐವತ್ತು ಸಾವಿರದಿಂದ ಐವತ್ತು ಲಕ್ಷವರೆಗಿನ ಮುದ್ರಾ ಯೋಜನೆಯಲ್ಲಿ ಕೊಡ್ತಾ ಇದ್ದಾರೆ.
ನಂತರ ಸ್ಥಳೀಯರಾದ ಸುಮಾರೆಡ್ಡಿ, ಕೇಂದ್ರ ಸರ್ಕಾರದ ಹಲವು ಯೋಜನೆಗಳು ಮಹಿಳೆಯರನ್ನು ಆರ್ಥಿಕವಾಗಿ ಸ್ವಾವಲಂಬಿಯನ್ನಾಗಿಸಲು ನೆರವಾಗಿವೆ ಎಂದರು.
ಯಾವುದೇ ರೀತಿ ಶ್ಯೂರಿಟಿ ಇಲ್ಲ. ನಾವೆಲ್ಲನ ಒಂದು ಹತ್ತು ಸಾವಿರ ರೂಪಾಯಿ ಇಸ್ಕೋಬೇಕು ಅಂದ್ರೆ ಏನೆಲ್ಲ ನಾವು ಎರಡು ರೂಪಾಯಿ ಬಡ್ಡಿ, ಮೂರು ರೂಪಾಯಿ ಬಡ್ಡಿ, ಆಮೇಲೆ ನಿಮ್ದು ಏನ್ ಸೆಕ್ಯೂರಿಟಿ ಇದೆ ನಮ್ಗೆ ಕೊಡ್ರಿ ಅಂತ ಕೇಳಿ ನಾವು ಕೊಡೋ ಪರಿಸ್ಥಿತಿಯಲ್ಲಿ ಇದ್ದಾಗ ಈ ಸೆಂಟ್ರಲ್ ಗೌರ್ಮೆಂಟ್ ನ ಸ್ಕೀಮಿಂದು ಎಷ್ಟು ಅನು ಅನುಗುಣವಾಗಿ ನಮ್ಗೆ ಮಾಡಿದ್ದಾರೆ.
ದುಬಾರಿ ಖರ್ಚ ಭರಿಸ್ಬೇಕಾಗ್ತದೆ.
ಆರೋಗ್ಯಾಧಿಕಾರಿ ಡಾ ಬೈಲಪ್ಪ, ಕೇಂದ್ರ ಸರ್ಕಾರದ ಆಯುಷ್ಮಾನ್ ಯೋಜನೆಯಿಂದ ಬಡವರಿಗೆ ಗುಣಮಟ್ಟದ ಚಿಕಿತ್ಸೆ ದೊರೆಯುತ್ತಿದೆ ಎಂದು ಅಭಿಪ್ರಾಯಪಟ್ಟರು.
ಇಂಥ ಸಂದರ್ಭದಲ್ಲಿ ಈ ಕಾರ್ಡ್ನ ಏನು ಲಾಭ ಪಡಿಬಹುದು? ಇದರಲ್ಲಿ ಎ ಪಿ ಎಲ್ ಕಾರ್ಡ್ ಹೊಂದಿದವರಿಗೆ ಒಂದೂವರೆ ಲಕ್ಷದವರೆಗೆ ಉಚಿತವಾಗಿ ಚಿಕಿತ್ಸೆಯ ಲಾಭ ಇರುತ್ತದೆ. ಅನಂತರ ಬಿ ಪಿ ಎಲ್ ಕಾರ್ಡ್ ಬಡ ಬಡ ವರ್ಗದವರಿಗೆ ಐದು ಲಕ್ಷದವರೆಗೆ ಚಿಕಿತ್ಸೆಗೆ ಉಚಿತವಾಗಿರುತ್ತದೆ. ಇದನ್ನು ಆಯ್ದ ಆಸ್ಪತ್ರೆ, ಎಲ್ಲ ಆಸ್ಪತ್ರೆಗಳಲ್ಲಿ, ಸರ್ಕಾರಿ ಆಸ್ಪತ್ರೆಗಳಲ್ಲಿ ಸಂಪರ್ಕಿಸಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಬಹುದು.
ಆದರೆ ಮಗಳಿಗೆ ಓದಿಸೋ ಇದರಲ್ಲಿ ಇಷ್ಟು ವರ್ಷ ಮಾಡೋಕ್ಕಾಗಿಲ್ಲ.
ಫಲಾನುಭವಿ ಚೇತನ ಮುದ್ರಾ ಯೋಜನೆಯಡಿ ಸಾಲ ಪಡೆದು ಸ್ವ ಉದ್ಯೋಗ ನಡೆಸುತ್ತಿರುವುದಾಗಿ ಹೇಳಿದರು.
ಈಗ ಸ್ವಲ್ಪ ಫ್ರೀ ಆದೆ. ಅದಕ್ಕಾಗಿ ಏನಾದರೂ ಮಾಡಬೇಕಂದ್ರೆ ಬಂಡವಾಳ ಬೇಕಲ್ವಾ? ಬ್ಯಾಂಕಿಗೆ ಹೋದ್ರೆ ಸರ್ ಈ ಮುದ್ರಾ ಯೋಜನೆಯಲ್ಲಿ ನಿಮಗೆ ಚೆನ್ನಾಗಿ ಲೋನ್ ಸಿಗುತ್ತೆ ಅಂತ ಹೇಳಿದ್ರು. ಸೊ ಇದರಿಂದ ನಾವೊಂದು ಧರಣಿ ಪೇಪರ್ಸ್ ಅಂಡ್ ಸ್ಟೇಷನರೀಸ್ ಅಂತ ಹೇಳಿ ಓಪನ್ ಮಾಡಿದ್ದೀವಿ. ಚೆನ್ನಾಗೂ ನಡೀತಾ ಇದೆ. ನಮ್ಗೆ ಈ ಸ್ಕೀಮಿಂದ ಭಾಳ ಉಪಯೋಗನೂ ಆಗಿದೆ. So I am happy.